ಸರ್, ಈಗ ನೀವು ಇವಾಗ ಆಲ್ರೆಡಿ ಹೇಳಿದ್ರಿ, ನಾವು ಇದ್ದಾಗ ಇದ್ದಂಥ ಆ ಚಿತ್ರಣ ಈಗಿಲ್ಲ, ಕಂಪ್ಲೀಟ್ ಬದಲಾವಣೆ ಆಗಿದೆ ಅಂತ ಹೇಳಿ ಹೇಳಿದ್ರಿ. ಸೊ ಸರ್, ಈ ಸಿನಿಮಾ ರಂಗಕ್ಕೆ ಬಂದು ಯಾವತ್ತಾದರೂ ನಿಮಗೆ ಛೇ ನಾನು ಯಾಕಪ್ಪ ಬಂದೆ, ಬರಬಾರ್ದಿತ್ತು ಅಂತ ಅನ್ಸಿದ್ದಿದ್ಯಾ, ಓಡೋಗೋಣಪ್ಪ ಇಲ್ಲಿಂದ ಅಂತ ಅನ್ಸಿದ್ದಿದ್ಯಾ ಅಂತ ಹೇಳಿ?
ಅಲ್ಲ, ಯಾವ ಫೀಲ್ಡ್ಗೂ ನಾನು ಬರಬೇಕು ಅಂದ್ಕೊಂಡವನಲ್ಲ. ಮಧ್ಯಮ ವರ್ಗದ ಜನ ನಾವು, ಸುಮಾರಾಗಿ ಜಮೀನಿದ್ದಂಥವ್ರು, ಅಪ್ಪ ಅಮ್ಮ, ನಾಲ್ಕೈದು ಜನ ಮಕ್ಕಳು, ವಿದ್ಯಾಭ್ಯಾಸ ಹೆಚ್ಚಿಗೆ ಕಡಿಮೆನೇ ಆವತ್ತಿನ ಕಾಲದಲ್ಲಿ. ನಾವು ಕೂಡ ಸರ್ಕಾರಿ ಶಾಲೆಗಳಲ್ಲಿ, ಏಕೋಪಾಧ್ಯಾಯ ಶಾಲೆಗಳಲ್ಲಿ ಅಧ್ಯಯನ, ತಲೆಗೇನು ಅಷ್ಟೊಂದು ಹತ್ತಿರಲಿಲ್ಲ. ಇವತ್ತು ನಾನೇನಾದರೂ ಮನುಷ್ಯನಾಗಿದ್ದೀನಿ ಅಂತಂದರೆ ಅಕಾಡೆಮಿಕಲಿ ದೊಡ್ಡ ವಿದ್ಯಾಭ್ಯಾಸನ ಕಲ್ತ್ಕೊಂಡಲ್ಲ, ಅನುಭವದ ಪಾಠದ ಮೇಲೆ, ಬಡತನದ ಅನುಭವ, ಸಾರ್ವಜನಿಕರ ಜೊತೆಯ ಸಂಘ ಸಂಘ ಜೀವನ, ಮಠದ ಜೀವನ, ಆಮೇಲೆ ವಾರದಾನದ ಜೀವನ, ಆಮೇಲೆ ವೆರೈಟೀಸ್ ಸಮಾಜದವ್ರ ಮನೆಗಳಲ್ಲಿ ಊಟ ತಿಂಡಿಯನ್ನು ಮಾಡುವ ಅನುಕೂಲಗಳು, ಅನಾನುಕೂಲಗಿದ್ದಾಗ ಸಿಕ್ಕಿದ್ದಂಥದ್ದೆಲ್ಲವೂ ಸೇರಿಸಿ ನನಗೆ ಒಕ್ಕೂಟದಲ್ಲಿ ಮನುಷ್ಯ ಇಂಪಾರ್ಟೆಂಟೇ ಹೊರತು ಜಾತಿ ಅಲ್ಲ. ಒಂದು ಹೆಣ್ಣು ಗಂಡು ಗೆಂಡು, ಅದೆರಡು ವೇದ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲರೂ ಮನುಷ್ಯರೇ. ಆ ದೃಷ್ಟಿಯಿಂದ ನನಗೆ ಆನಂದ. ಅದರೊಳಗೆ ಭಾಳ ಖುಷಿಯಾಗಿ ಹೇಳ್ತೇನೆ. ಯಾ ನಾನು ಚಿಕ್ಕ ವಯಸ್ಸಿನಲ್ಲೆಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾರ ಮನೆಯಲ್ಲಾದರೂ ಕಾಯಿಲೆ ಬಿದ್ದರೆ ನಿಮಗೆಲ್ಲ ಅನ್ನಿಸ್ತು ದುಃಖ ಆಗುತ್ತಲ್ಲ, ಪಾಪ ಸೀರಿಯಸ್ ಆಗಿದ್ದಾರೆ ಅವ್ರ ಮನೆಯಲ್ಲಿ, ಹೋಗಿ ನೋಡಬೇಕು ಅಂತ. ನಂದು ಆ ಸೀರಿಯಸ್ ಜೊತೆ ಇನ್ನೊಂದು ಜಾಸ್ತಿ ದಿವಸ ಆಸ್ಪತ್ರೆಯಲ್ಲಿ ಇರಲಿ ಅವರು ಅಂತ.
ಯಾಕೆ?
ಹಾಂ, ಯಾಕೆ ಅಂತಂದರೆ ನಾನು ಅವ್ರನ್ನ ನೋಡ್ಕೊಳ್ಳೋಕೆ ಹೋದರೆ ಅವ್ರ ಮನೆ ಮಕ್ಳು ಅಷ್ಟು ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ, ನಾನು ಹೆಚ್ಚಿಗೆ ಚೆನ್ನಾಗಿ ನೋಡ್ಕೋತೀನಿ. ಯಾಕೆಂದರೆ ನನಗೆ ಅಲ್ಲಿ ಊಟ ಸಿಗುತ್ತೆ, ತಿಂಡಿ ಸಿಗುತ್ತೆ, ಮಲಗಕ್ಕೆ ಜಾಗ ಸಿಕ್ತು, ಅವ್ರು ನೋಡ್ಕೊಳ್ಳೋ ಇದರಲ್ಲಿ ಅಲ್ಲಿ ಮಲ್ಕೋಬೋದು. ಆಮೇಲೆ ತಂದಿದ್ದ ತಿಂಡಿ ಎಲ್ಲ ರೋಗಿ ತಿನ್ನಲ್ಲ, ಯಾರಿಗಾನ ಹಂಚ್ಬೇಕು ಅಂದ್ರೆ ನನಗೆ ಹಂಚ್ಬೇಕು, ನನಗೆ ಬೇಕಾದಂಗೆ ತಗೊಂಡೋಗ್ಬೋದು. ನಾಲ್ಕು ದಿವಸ ಜಾಸ್ತಿ ಇದ್ದಷ್ಟು ಅದ್ರ ಕಾಲ ಕಳೀತಲ್ಲ. ಅಂದರೆ ನನ್ನ ಕೆಟ್ಟ ಮೆಂಟಾಲಿಟಿ ಅಲ್ಲ, ಅವತ್ತಿನ ಸಂದರ್ಭಿಕವಾಗಿ ಅದನ್ನೂ ನೋಡು ಆನಂದವಾಗಿ ಅನುಭವಿಸಿದ್ದೀನಿ ನಾನು, ಆ ಥರದವನು ಕೂಡ. ಹಾಗೆ ಮನೆ, ನಾವಿದ್ದಂಥ ಮನೆ ಚಿಕ್ಕ ಮನೆಯಲ್ಲಿ ಒಟ್ಟಿಗೆ ಇರೋಕ್ಕಾಗ್ತಿರಲಿಲ್ಲ, ಅದಕ್ಕೆಲ್ಲ ಜಾಗ ಸಿಕ್ಕಿದ್ರೆ ಸಾಕು. ಆವಾಗ ನಾನು ಸ ದುರಾಂಕಾರವಾಗಿ ಹೋಗಿ ಅವ್ರ ಮನೇಲಿ ಮಲ್ಕೊಳ್ಳೋಕ್ಕಾಗತ್ತಾ? ಹೀಗಾಗಿದೆ ಹೀಗಾಗಿದೆ ಅನುಕಂಪ ತೋರಿಸು, ಇವು ನನ್ನ ಮೈಗೂಡಿಸ್ಕೊಂಬಿಡ್ತು ನನಗೆ. ಆಮೇಲೆ ಹೀಗೆ ಇರಬೇಕು, ಇಂಥದ್ದೇ ತಿನ್ನಬೇಕು, ಇಂಥದ್ದೇ ಆಗಬೇಕು ಅಂತ ಹಠ ಮಾಡೋಕ್ಕಂಥ ಪರಿಸ್ಥಿತಿಲಿ ನಾವು ಇಲ್ಲದೆ ಇದ್ದಿದ್ದರಿಂದ ಎಲ್ಲಿರುತ್ತೆ ಏನಿರುತ್ತೋ ಅದು ಅಡ್ಜಸ್ಟ್. ಬಟ್ಟೆ ಒಂದೇ ಜೊತೆ ವಾಶ್ ಮಾಡಾಕೊಳ್ಳೋಣ, ಇನ್ನೊಂದು ಜೊತೆ.
ಸರ್, ಈಗ ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.